ನನ್ನ ಪ್ರೀತಿಯ ವೀಕ್ಷಕರಿಗೆ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಳ್ಳು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಎಲ್ಲರಿಗೂ ನಿಮ್ಮ ನಿಮಗೆ ನಿಮ್ಮ ಕುಟುಂಬಕ್ಕೆ ದೇವ್ರು ಒಳ್ಳೇದು ಮಾಡಲಿ, ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಭಗವಂತನಲ್ಲಿ ಬೇಡ್ಕೋತೀನಿ. ಅಯ್ಯೋ, ಇಲ್ಲೇ ಎಲ್ಲ ಇರ್ಬೇಕಂಡ್ ಬಾರವ, ಇಲ್ಲೇ ಇಲ್ಲೇ ಇದ್ದಾನೇನೋ ಕಣ ನಿಮ್ಮ ಅಣ್ಣ. ನಿಮ್ಮ ಅಣ್ಣ ಇನ್ನೆಲ್ಲೋಗಿದ್ದು ಗದ್ದೆ ಮನೆ ಇದೇ. ಇನ್ನೇ ನಿಮ್ಮ ಅಣ್ಣನಿಗೆ ಕೆಲಸ ಗದ್ದೆ ತವ ಇಲ್ಲ ಮನೆ ತವ, ಇದೇ ಕೆಲಸ ಕಂಡ ಇಲ್ಲೇ ಎಲ್ಲ ಇರ್ಬೇಕಣ. ಅದಕ್ಕೆ ಅದಕ್ಕೆ ಇದೆಯಾ?
ಏನವ ಹೊಲ್ದಿಕ್ಕ ಬಂದ್ಬಿಟ್ಟಿದಿ ಇವತ್ತಾ? ನಾಳೆ ಬೇರೆ ಹಬ್ಬ ಮಾಡೋ ಮಾಡಿಕೊಂಡು ಇವತ್ತ ಹೊಲ್ದಿಕ್ಕ ಬಂದ್ಬಿಟ್ಟಿದ್ಯಲ್ಲವ ಯಾಕವ? ಏನವ ನೀನು ಹೊಲ್ತಕ್ ಬಂದಿದ್ದೀರ ಯಾಕವ? ಅವಳು ಯಾಕ ಹೊಲ್ತಕ್ ಕರ್ಕೊಂಡ್ ಬಂದಿದ್ದು ನೀನು?
ಅಯ್ಯೋ, ನಾನು ಹೊಲ್ತಕ್ ಹೋಯ್ತೀನಿ, ಒಂದಿಡಿ ಸೊಪ್ಪು ಗಿಪ್ಪಿದ್ರೆ ಕುಯ್ಕೊ ಬರ್ತೀನಿ ಎಂದೆ. ಅದಕ್ಕೆ ನಾನು ಬರ್ತೀನಿ ನಡಿಯೋದಕ್ಕೆ ಅಂತ ಬಂದ್ಲು ಸಹ ಅಂತನವೇ. ಯಾಕಣ ಬರ್ಬಾರ್ದಿನ ಹೊಲ್ತಕ್ಕೆ?
ಹಂಗೇನಿಲ್ಲ ಕಣವ, ಸುಮ್ಮನೆ ಬಿಸಿಲಲ್ಲಿ ಯಾಕೆ ಬಂದ್ರಿ ಅಂತ ಕೇಳಿದೆ.
ಮೆಣಸಿಕಾಯಿ ಜೋರಾಗಿ ಹಾಕಿದ್ಯಲ್ಲಣ್ಣ ಈ ಸಲಿ? ಜೋರಾಗಿ ಆದವೇನ ಈ ಸಲಿ?
ಹಾಕಿದ್ದೀನಿ ಕಣವ, ಇಷ್ಟಕ್ಕೆಲ್ಲ ಹಾಕ್ಸಿದ್ದೀನಿ, ಈಗೆಲ್ಲ ಕಳೆ ಕೇಳ್ಸಿದ್ದೀನಿ. ನೋಡೋಣ ಹೆಂಗಾದತ್ತೋ ಗೊತ್ತಿಲ್ಲ, ಹೆಂಗೆ ಗಿಡ ಹೆಂಗಾದತ್ತೋ ಅದ್ರ ಮೇಲೆ ನೋಡಬೇಕು ಹೆಂಗಾದತ್ತೋ ಏನೋ ಯಾರಿಗೆ ಗೊತ್ತವ. ಈಗ ಎಲ್ಲನೂ ಕಳೆ ಕೆಡಿಸಿ ಇದು ಮಾಡಿ ಗೊಬ್ಬರ ಪೊಬ್ಬರ ಎಲ್ಲ ಹಾಕಿದ್ದೀವಿ, ನೋಡಬೇಕು.
ತಾವು ತರಕಾರಿ ಇಲ್ವೇ? ಅಲ್ಲಿ ಹೀರೆಕಾಯಿ ಇದೆಲ್ಲ ಹಾಕಿದ್ನಲ್ಲ, ಹೀರೆಕಾಯಿ ಗಿರಕಾಯಿ ಇದ್ದಾವಲ್ಲಿ
ಇರಬೇಕು ಕಣೆ, ನೋಡೆ ನೋಡಿ ಕಿತ್ಕೊಂಡು ನಾನು ಮನೇಲಿ ಕಿತ್ಕೊಂಡ್ಬಂದಿದ್ನಲ್ಲ, ಹೋದ್ವರನೇನು ಕಿತ್ಕೊಂಡ್ಬಂದಿದ್ನಲ್ಲ ತರಕಾರಿಗಳ ನೋಡು. ಅವತ್ತು ತಿರ್ಗಿ ನಾನು ಕಿತ್ತಿಲ್ಲ, ನೋಡಿ ಏನೇನಿದ್ದಾವಲ್ಲಿ.
ಏನ್ರವ ಎಲ್ಲ ಹೊಲ್ತಾವ್ ನಿಂತ್ಕೊಂಡು ಮಾತಾಡ್ತಾ ಇದ್ರಲ್ಲ, ಅಂತ ಯಾವಾಗ ಬಂದವ? ಅಯ್ಯೋ, ನೆನೆ ಒತ್ತಾರೆ ಬಂದಿದ್ದ ಕಣ್ ಬಾರಮ್ಮ. ಯಶೋದಮ್ಮ ಬಾ, ನೆನೆ ಒತ್ತಾರೆ ಬಂದಿದ್ದ ಕಣ. ಇದೇನವ ಹಬ್ಬಕ್ ಬಂದವ? ಸಂಕ್ರಾಂತಿ ಹಬ್ಬಕ್ ಬಂದಿದ್ಯವ? ಹ್ಞೂ ಕಣಕ, ಎಲ್ಲ ನಮ್ದು ಎಲ್ಲ ಕೆಲಸ ಮುಗ್ದಿತ್ತು, ಕುಯ್ದು ಕಟ್ಟಿ ಬಡ್ದಿ ಎಲ್ಲ ಆಗಿತ್ತಲ್ಲ, ಅದಕ್ಕೆ ನಮ್ಮ ಮತ್ತೆ ಹೋಗವ ಎರಡು ಸೈಡ್ ಬರೋಗು, ಕಾಲ್ ಬಿಟ್ಟಂಗೈತೆ ತಿರ್ಗಾಡ್ಕೊಂಡ್ ಬರೋಗು ಅಂದ್ಲು, ಅದಕ್ಕೆ ಬಂದಿದ್ದೀನಿ ಕಣಮ್ಮ. ಬಂದ್ರ ಸರ್ಕ ಬಾರವ, ಇದ್ದೋಗಿವಂತೆ. ಏನ್ ಅಪ್ಪನ ಮನೆಗೆ ಬಂದಿದ್ದಿ, ಇನ್ನೆಲ್ಲ ಬಂದಿದ್ದಿ?
ಅದೇನು ನೋಡು, ಅದೇನು ಕಿತ್ಕೊಂಡು ಹೋಗ್ರಿ, ನಾನಲ್ಲಿ ನೀರು ನೀರು ಬಿಡ್ತೀನಿ.
ಸರಿ ಆಗ ಹೋಗು, ಇದೇ ನೋಡೋಗು ನೀನು, ಕಿತ್ಕೊಂಡು ಹೋಯ್ತೀನಿ ಕಣ. ಏನಪ್ಪ ನಮ್ಮ ಮನೆ ಅಪ್ಪನ್ ನೋಡ್ದೇನಪ್ಪ, ಗದೆ ತಕೊಯ್ತೀನಿ ಅಂತ ಬಂದ, ನಾನು ಬಂದ್ರೆ ಎಲ್ಲೋ ಕಾಣವಲ್ಲ.
ಚಂದ್ರಣ್ಣ ಗದ್ದೆ ತಾವ್ ನಾನು ನೋಡ್ದಂಗೆ ಆಯ್ತು ಅವಾಗಲೇ ಮಾತಾಡ್ಸ್ತೇನೆ, ನಾನು ಮಾತಾಡ್ಸ್ಕೊಂಡ್ ಬಂದೆ ಕಣಮ್ಮ, ಅಲ್ಲೇ ಇತ್ತು.
ಅಯ್ಯೋ, ಈಗ ನಾನ್ ಬಂದೆ ಹೊಲ್ತವಿದ್ದದೇನೋ ಅಂತ ಇಲ್ವಲ್ಲಪ್ಪ, ಎಲ್ಲ ಅಂಗಡಿ ದಿಕ್ಕ ಹೋಗ್ ಕೂತಿರ್ಬೇಕು, ಅಂಗಡಿ ಅದು ಗದೆ ತಾವಿಲ್ಲ.
ನಾನು ಆಗಲೇ ಇತ್ತು, ನಾನು ಮಾತಾಡ್ಸ್ಕೊಂಡ್ ಬಂದೆ, ಎಲ್ಲೋ ಹಂಗಾರೆ ಮನೆ ತೆಗಿನ ತಕ ಹೋಗಿದ್ದದೇನೋ ಕಣೆ ಕಣಮ್ಮ. ಕಣಮ್ಮ ನಾನು ಬತ್ತಿನ ನೀರು ಬಿಟ್ಟಿದ್ದೀನಿ, ನೀರು ಇದು ಮಾಡಬೇಕು.
ಸರಿ ಕಣ ಹೋಗಪ್ಪ, ಆಯ್ತು. ಏನ್ರವ ಅದಕ್ಕೆ ಹದಿನೈದು ಇಬ್ರುವೇ ಹೊಲ್ದಿಕ್ಕ ಬಂದ್ಬಿಟ್ಟು ಏನಪ್ಪ ಅಂದ್ರವ ಹೊಲ್ ಕಡಿಕೆ? ಅಯ್ಯೋ, ತರಕಾರಿ ಏನಾರು ಇದ್ದಾವೆ ಅಂತ ನೋಡೋಣ ಅಂತ ಬಂದೆ ಕಣಮ್ಮ. ನಾಳೆ ಒಂದಿಷ್ಟು ಅವರೆಕಾಯಿ ಬೇಕಲ್ಲ ಸಂಕ್ರಾಂತಿ ಹಬ್ಬ, ಅವರೆಕಾಯಿ ಇದ್ರೆ ಕಿತ್ಕೊಂಡು ಹಂಗೆ ಒಂದು ಸೊಪ್ಪು ಗಿಪ್ಪು ಇದ್ರೆ ಕಿತ್ಕೊಂಡು ಇದು ಮಾಡ್ಕೊಂಡು ಹೋಗೋಣ ಅಂತ ಬಂದು. ಹ್ಮ್ ಕಿತ್ಕೊಳ್ಳೋ ನಾನು ಅದಕ್ಕೆ ಅವರೆಕಾಯಿ ಕುಯ್ಕೊಳ್ಳೋಣ ಅಂದ್ರಳ್ಳಿ ಅಂತ ಬಂದೆ. ಎಲ್ಲ ನಮ್ಮ ಮನೆ ಅಪ್ಪ ಇಲ್ಲ, ನಾನು ಅದಕ್ಕೆ ಒಂದಿಷ್ಟು ಕಿತ್ಕೊಂಡು ಹೋಯ್ತಾ ಇದ್ದೀನಿ. ನಿಂಗೇನಾರ ಬೇಕು ನಿಂದ್ರಲಿಲ್ಲ ನಂದ ಬಿಡ್ಸ್ಕೊಳವ ಅವರೆಕಾಯಿ ಅವೇ ಕಣ ಬೇಕಾರೆ. ಅಯ್ಯೋ, ನಾನು ಬದಿಗೆ ಹಾಕಿದ್ದೀನಿ ಕಣಮ್ಮ, ಆ ಕಡೆಗೆ ಬದಿಗೆ ಹಾಕಿದ್ದೆ ರಾಗಿ ಸಾಲ್ಗೆ ನಾನು ಹಾಕಿದೆ, ನೋಡ್ತೀನಿ ಇದ್ದಾವೆ ಹೆಂಗೆ ಅಂತ. ಹುಡುಗರ ಮಕ್ಕಳೆಲ್ಲ ಚೆನ್ನಾಗಿದ್ದಾವ ವಸಂತಿ? ಕಣಮ್ಮ ಎಲ್ಲ ಚೆನ್ನಾಗವ್ರೆ, ನೀವೆಲ್ಲ ಚೆನ್ನಾಗಿದ್ದೀರಾ? ಅಯ್ಯೋ, ಇಷ್ಟು ಮಾತ್ರ ಕಣವ, ಇನ್ನೇನು ನಮ್ದು.
ಇಷ್ಟು ಮಾಡ್ತಾ ಇದ್ದೀವಿ. ಯಾಕ ನಿಮ್ಮ ಮಗಳು ಗಂಡರ್ ಬಂದಿದ್ರು ಅಂದ್ರಲ್ಲ, ಏನಾಯ್ತಕ್ಕ? ನಾನು ಕೇಳೋಣ ಕೇಳೋಣ ಅನ್ಕೊಂಡು ಹಂಗೆ ಮರ್ತೇ ಹೋಯ್ತು. ಏನಾಯ್ತು, ಬಂದು ನೋಡ್ಕೊಂಡು ಹೋದ್ರೆ? ಅಣ್ಣ ಕಾಯೋ ಅಣ್ಣೆ ಅನ್ನಿಸ್ತದೆ ಕಣವ, ಅಣ್ಣೆ ಆಗದ್ದೆ ಅಂತ ಅನ್ಕೋತೀನಿ ನಾನೇನು. ಬಂದು ನೋಡ್ಕೊಂಡು ಹೋಗವ್ರೆ, ಅವರು ಒಪ್ಕೊಂಡು ಹೋಗವ್ರೆ. ನಾವು ಹೋಗಿ ನೋಡ್ಕೊಬಂದು ನಮಗೂ ಸಮಾಧಾನ ಆಗದೆ. ನೋಡ್ಬೇಕು ಇನ್ನು ಏನೇನಾದದೋ, ಕೊಡೋದು ತಗೊಳ್ಳೋದು ಮಾತಾಡಿ ಮಟ್ಟಿ ಏನೇನಾದದೋ ಗೊತ್ತಿಲ್ಲ, ನೋಡ್ಬೇಕು. ಒಟ್ನಲ್ಲಿ ಹಣ್ಣು ಅಂತ ಅನ್ನಿಸ್ತದ ನನಗೇನು. ಒಳ್ಳೇದಾಯ್ತು ಬಿಡಮ್ಮ. ಅತ್ತಾಗ ಹೆಂಗತ್ತಾಗೆ ಯಾವ್ದಕ್ಕ ಗಂಡು? ಇಲ್ಲೇ ಕಣವ, ಜಾಲಳ್ಳಿದು. ಇಲ್ಲೇ ಜಾಲಳ್ಳಿದು. ಹುಡುಗ ಜೋರಾಗ ಅವ್ರೆ ಅವರು. ಒಂದು ಹತ್ತು ಕೂರ್ಗೆ ಆಸ್ತಿ ಇದ್ದದಂತೆ, ದೊಡ್ಡ ಮನೆಯದೇ ಅವರುವೇ, ಕೂಡ್ ಕುಟುಂಬ. ಅವರು ಮೂರು ಜನ ಅಣ್ತಂದಿರಂತೆ, ಜೊತೆಲೇ ಇದ್ದಾರಂತೆ. ಕೂಡ್ ಕುಟುಂಬ. ನಾನು ಅದಕ್ಕೆ ಇದು ಮಾಡ್ತಾ ಇದ್ದೀನಿ, ಅಯ್ಯೋ ಇವಳು ನಮ್ಮನೆಯವಳು, ನಮ್ಮನೆ ಅಪ್ಪ ಒಬ್ನೇಯ, ನಮ್ಮನೇಲಿ ಇದು ಮಾಡ್ಕೊಂಡು ಬೆಳ್ದಿರೋದು ಹೆಂಗೋ ಏನೋ ಅಂತ ನಾನು ಇದು ಮಾಡ್ತಾ ಇದ್ದೀನಿ. ಅಯ್ಯೋ ಅವೇ ಹೆಣ್ಮಕ್ಳು ಅವ ಗಂಡನ ಮಾತೆ ಮನೆಗೆ ಬಂದ್ಮೇಲೆ ಅವರೇ ಕಲ್ತ್ಕೋತಾರೆ. ಮಾಡೋದು ಒಳ್ಳೆ ಮನೆ ಅದೇ, ಏನೋ ಒಳ್ಳೆ ಮನೆನೇ ಕಣವ ಒಟ್ನಲ್ಲಿ. ನೋಡ್ಬೇಕು ಹೆಂಗಾದತ್ತೋ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಬಂದು ನೋಡ್ಕೊಂಡು ಹೋಗೋರೆ, ನಾವು ಹೋಗಿ ನೋಡ್ಕೊ ಬಂದಿದ್ದೀವಿ. ಮನೆಗಿನ್ನೆಲ್ಲ ಚೆನ್ನಾಗದೆ, ನೋಡ್ಬೇಕು. ಋಣ ಬಂದ ಏನ್ ಮಗ, ಎಲ್ಲ ಒಟ್ಟಿಗೆ ಸೇರ್ಕೊಂಡು ಏನೋ ಮಾತಾಡ್ತಾ ಇದೀರಲ್ರಿ. ಓಹೋ ಕಾಳಕ್ಕರು, ನೀವೊಬ್ರು ಕಮ್ಮಿ ಆಗಿದ್ರಿ ಕಂಡು ಬನ್ನಿ. ಹ್ಮ್ ಹಾ ಎಲ್ಲಾಗಿದಮ್ಮ ಕಾಳಮ್ಮ? ಅಯ್ಯೋ ಇಲ್ಲ ಗದ್ದಿಕ್ಕೆ ಹೋಗಿದೆ ಕಣೆ ಮಗ, ಒಂದಿಷ್ಟು ಅವರೆಕಾಯಿ ಏನೋ ನೋಡ್ಕೊಂಡು ಕಿತ್ಕೊಬರೋಣ ಅಂತ ಹೋಗಿದ್ದೆ. ನಮ್ದ್ರೊಳಗೆ ಒಂದು ತಪ್ಪರು ಇಲ್ಲ ಕಣೆ, ಯಾನ ಸಾವ್ತಿನೋ ಕಣೆ ಕಿತ್ತಾಕ್ಬಿಟ್ಟವಳಲ್ಲ, ಒಂದ್ ತಪ್ರುನು ಬಿಟ್ಟಿಲ್ಲ, ಒಂದ್ ಚೊಟ್ನು ಬಿಟ್ಟಿಲ್ಲ, ಎಲ್ಲಾನು ಕಿತ್ತವಳ ಬಾಯಿಗೆ ಮಣ್ಣಾಕ. ಅದ್ಯಾರವ ನಿಂದೊಳ್ ಕಿತ್ತೋಳು ಗುಡ್ಸಟ್ಟಿ? ಅದ್ಯಾನೋ ಸೌತಿ ಪಟಾಗಿದೊಳವ ಕಾಣೆ ಕಣೆ ಮಗ, ಎಲ್ಲಾನು ಕಿತ್ತಾಕ್ಬಿಟ್ಟವಳ ಅವಳ ಬಾಯಿಗೆ ಮಣ್ಣಾಕ. ಅವಳ ಎಣಗೋರು, ಅವಳು ಬರ್ಬಾರ್ದು ಬರ, ಅವಳಿಗೆ ಹಾಕೊಚ್ಚ, ಅವಳ ಗಣೆಗೆ ಅಕ್ಕಿಕ ಒಂದೇ ಒಂದ್ ಬಿಟ್ಟಿಲ್ಲ, ಎಲ್ಲಾನು ಕಿತ್ತಾಕ್ಬಿಟ್ಟವಳೆ. ಹಬ್ಬ ಅಂತ ನಾನು ಕಿತ್ಕೊಂಡೋಗೋಣ ಅಂತ ಬಂದ್ರೆ ಒಂದ್ ಇದ್ ಬಿಟ್ಟಿಲ್ಲ ಕಣೆ ಮಗ, ಎಲ್ಲಾನು ಕಿತ್ಬಿಟ್ಟವಳೆ. ಅವಳಿಗೆ ಬರ್ಬಾರ್ದು ಬರ, ಅವಳ ಕೈಗ್ಲ ಕೋಡಿಯ. ಎಸಟ ಬಿಡು, ಯಾಕೆ ಬೈದಿ? ಅವಳು ತಿನ್ನ ಮಾಲು ಕತ್ಕೊಂಡೋಗೋಳೆ. ಎಸಟ ಬಾ, ನಮ್ದು ನಮ್ ನಾನ್ ಕಿತ್ಕೊಂಡ್ ಬಂದಿದ್ದೀನಿ, ನಮ್ದ್ರಲ್ಲ ಒಂದ್ ಇಡೀ ಕೊಟ್ಟಾನು. ಜೋರಾಗಿ ಹಾಕಿದೇವ ಹಂಗಾರೆ ಅವರೆಯ ನೀನು? ಏನೋ ತಕ್ ಮಾಡಿ ಹಾಕಿದೀನಿ ಕಣವ ನಾನು. ಕಣ ಕಣವ, ನೀವು ಹೊಲ್ದಿಕ್ಕ ನಾನು ಹೋಗಿಲ್ಲ, ಅದಕ್ಕೆ ಕೇಳಿದೆ. ಹೊಲ್ದಲ್ಲಿ ಹಾಕಿಲ್ಲ, ಇತ್ತಾಗೆ ದೊಡ್ಡಗಿದ್ದ ಕಡೆಗೆ ಒಂದ್ ಗುಂಡ್ಲಕ್ ಪೂರ ಅವರೇನೆ ಹಾಕಿವ್ನಿ. ಆದ್ರು ಹಬ್ಬ ಸಂತೆಗೆ ಯಾರೋದ್ರವ ಲಕ್ಷ್ಮಕ್ಕ ನಿಮ್ಮ ಮನೇಲಿ? ಅಯ್ಯೋ ನಮ್ಮನೇಲಿ ಯಾವ ಸಂತೆ ಯಾರು, ನಮ್ಮ ಅತ್ತೆನೇ ಹೋಗೋದು. ನಮ್ಮನೇಲಿ ಇನ್ಯಾರು ಸಂತೆಗೆ? ನಮ್ಮ ಅತ್ತೆನೇ ಹೋಗ್ಬೇಕು, ತರಬೇಕು, ನನಗೆ ಪಾವು ಚಟಕಲ್ ಕೊಡ್ಬೇಕು. ಸಂತ ನಿಮ್ಮ ಅತ್ತೆ ಹೆಂಗವ?
ನಮ್ಮತ್ತೆ ಏನಮ್ಮ ದೇವ್ರನ್ ಭಾಗ ಅವಳನ್ ಭಾಗ ಪಾಪ ಸುಮ್ಮನೆ ಹೇಳೋದಲ್ಲ. ನಮ್ಮತ್ತೆ ಒಂದ್ ದಿವಸ ನನ್ಗೇನ್ ಬೈದೋಳಲ್ಲ, ಜಗಳ ಆಡ್ದೋಳಲ್ಲ, ಚೆನ್ನಾಗಿ ನೋಡ್ಕೊತಾಳ. ಅದೇನಿಲ್ಲ ನಮ್ಮತ್ತೆ ತವ ನಮ್ಮತ್ತೆ ತವ ಏನ ಕಣವ, ಅದ್ರಲ್ಲಂತೂ ನಾನು ಸುಖ ತಂದಿದ್ದೀನಿ. ಓ ಅದೇ ಕಣವ, ಹೆಣ್ಮಕ್ಳಿಗೆ ಅತ್ತೆ ಒಬ್ಳು ಚೆನ್ನಾಗಿದ್ಬಿಟ್ರೆ ಇನ್ನೇನು ಬೇಡ, ಅತ್ತೆ ಗಂಡ ಚೆನ್ನಾಗಿದ್ಬಿಟ್ರೆ ಸಾಕು ಅವಳಿಗೆ. ಅಯ್ಯೋ ಅದಕ್ಕೆ ನಾನು ಹಿಂದೆ ಮುಂದೆ ನೋಡ್ತಾ ಇದ್ದೀನಿ, ತುಂಬದ ಮನೆ ಅಲ್ವೇ ನನ್ನ ಮಗಳು ಕೊಡಕ್ಕೆ ಅಂತ. ಆಲೆ ನಿನ್ ಮಗಳು ಮದುವೆ ಮಾಡಿಲೇ ಎಸದ ನಮ್ ಕಡೆ ಒಂದ್ ಗಂಡದ ಕಣ್ಣಾಗಿ ತೋರ್ಸನಾಗಿ. ಅಮ್ಮ ಆಲೆ ಜಾಲಳರ್ ಬಂದು ನೋಡ್ಕೊಂಡು ಹೋಗೋರೆ ಕಣಮ್ಮ, ಯಾಗೋ ಅಣ್ಣ ಆಗಂಗ್ ಕಾಣಿಸ್ತದೆ, ನೋಡ್ತೀನಿ. ಅವ್ರೇನಾರ ಆಗ್ಲಿಲ್ಲ ಅಂದ್ರೆ ನಿನ್ಗೆ ಹೇಳನು. ಅಯ್ಯೋ ನಾನು ತೋರ್ಸಗೊಂಡು ಕೂರಗಟ್ಲೆ ಆಸ್ತಿ ಬಿದ್ದದೆ ಕಣವ, ದೊಡ್ಡ ಮನೆಯವ್ರು ಕಣವ ಅವರು, ಸೇಕ್ತಾರು ಅಂತಾರಲ್ಲ, ಸೇಕ್ತಾರು ಮನೆಯವರು. ಅಯ್ಯೋ ಬೇಜಾನ್ ಆಸ್ತಿ ಅದೇ, ನೋಡು ಕೊಡಂಗಿದ್ರೆ ಬೇಕಾರೆ ವ್ಯವಹಾರ ಕುದುರಿಸ್ಕೊಡ್ತೀನಿ ನಾನು. ಅಯ್ಯೋ ಅಲ್ಲೇ ಬಂದು ನೋಡ್ಕೊಂಡು ಹೋಗವ್ರೆ, ನಾವು ಅಲ್ಲೇ ಹೋಗಿ ನೋಡ್ಕೊ ಬಂದಿದ್ದೀವಿ. ನೋಡೋಣ ಕಣಮ್ಮ, ಹೇಳ್ತೀನಿ. ಹಂಗೇನಾರ ಇದಾದ್ರೆ ನಾನು ಹೇಳ್ತೀನಿ ಸುಮ್ಮನೆ ನಿನ್ಗೆ. ಆಯ್ತು ಕಣವ. ಅಲ್ಲ ಒಂದು ಹೆಣ್ಣಿಗೆ ಒಂದು ಗಂಡಿಗೆ ಅಂತ ಪರಮಾತ್ಮ ಮುಂಚೆನೆ ಬರ್ದಿರ್ತಾನೆ ಅಲ್ಲ, ಹೇಳಿದ್ದು ಬೇಕಾರೆ ಅಲ್ಲೇನಾರ ಆಗ್ಲಿಲ್ಲ ಅಂದ್ರೆ ಹೇಳು ಅಂತ ತೋರ ಕೊಟ್ಟಾನು. ಯಾಕಮ್ಮ ಕಣಮ್ಮ ನೀನು ಆಗ್ಲಿಂದ ಒಂಥರ ಕಾಲು ಹಿಂಗ್ ಮಾಡ್ಕೊಂಡು ನಿಂತಿದ್ದಲ್ಲ, ಯಾಕಮ್ಮ ಹುಷಾರಿಲ್ವಮ್ಮ? ಓ ಏನ್ ಮಾಡೋದವ, ಮಳೆ ರೋಗ ಕಣವ ನನ್ಗೆ, ಮಳೆ ರೋಗ ಅದು, ಅದಕ್ಕೆ ಹಂಗೆ ಕಾಲಿಂಗ್ ಹಾಕೊಂಡು ಇದ್ ಮಾಡಕ್ಕಾಗಲ್ಲ ಮಾಡಕ್ಕಾಗಲ್ಲ ಕಣವ, ಮಳೆ ರೋಗ. ಮಳೆ ರೋಗಕ್ಕೆ ಇದ್ರಲ್ಲಿ ಆ ತಣಿ ಸಂದರ್ಭದಲ್ಲಿ ಅದೆಂತದ್ದು ಉಂಗುರ ಪಂಗ್ರ ಹಾಕಾರ ಅಂತಲ್ಲ, ಹಾಕಿಸ್ಕೊಳ್ಳಿವಮ್ಮ? ಅಯ್ಯೋ ಎಲ್ಲಾನು ಹಾಕಿಸ್ಕೊಂಡಿದ್ದಾಯ್ತು ಕಣೆ, ಏನ್ ಹಾಕಿಸ್ಕೊಂಡ್ರು ನನ್ ಜುಮ್ಮನವಲ್ದು. ಹಾ ಹಾಕಿಸ್ಕೊಳಂಗಿರ ನಮ್ಮೂರಲ್ಲಿ ಔಷಧಿನೂ ಕೊಡ್ತಾರೆ, ಉಂಗುರನ ಹಾಕಿಸ್ಕೊ ಹಾಕ್ತಾರೆ. ಹಾಕಿಸ್ಕೊಳಂಗಿರ ಬಾ ಬೇಕಾರೆ ಹಾಕಿಸ್ಕೊಟ್ರೆ ನಮ್ಮೂರಲ್ಲಿ ಚೆನ್ನಾಗಿ ಇದ್ ನೋಡ್ತಾರೆ ಕಣ. ನಿಮ್ಮೂರಲ್ಲವ ನೋಡ್ತೀನಿ ಕಣವ, ಈಗ ಬರ್ಬೇಕು ಕಣವ. ಅಯ್ಯೋ ಸಾನೆ ಇದಾಗ್ಬಿಟ್ಟದೆ ಕಣವ, ತೋರ್ಸ್ಕೋಬೇಕೆಲ್ಲಾರ ಒಂದ್ಸಲಿ. ತೋರ್ಸ್ಕೊಂಡಾಗ ಬತ್ತೀನಿ ತಗೋ, ನೀನು ಹೋಗೋಣ ಹೇಳವ, ನಾನು ಬತ್ತೀನಿ ಜೊತೆಲೇ ಬೇಕಾರೆ. ಕುಂತ್ರೆ ಎದಳಕ್ಕಾಗಲ್ಲ, ಎದ್ರೆ ಕುತ್ಕೊಳಕ್ಕಾಗಲ್ಲ ಕಣೆ ಮಗ, ವಯಸ್ಸಾಯ್ತಲ್ಲವ ವಯಸ್ಸಾಯ್ತು. ಸರಿ ಕಣ್ರವ ಬರ್ತೀನಿ. ಸಂತಿ ಮಂತಕ್ ಬರ್ತೀನಿ ಕಣವ. ಸಾಯಸದ ಒಂದಿಷ್ಟು ಅವರೆಕಾಯಿ ಕೊಡವ, ಹೋಗು ಕಡೆ ಮೇಲೆ ಬರೋವು ಕೊಡ್ತೀನಿ. ನೋಡ ಸದಕ, ಈಗ ಇಲ್ಲಿಂದ ಹೋಗಿದ ತಕ್ಷಣ ನಮ್ಮ ಅತ್ತೆ ತಕೋಯ್ತಾಳ ಇವಳು. ನಮ್ಮ ಅತ್ತೆ ತಕ ಹೋಗಿ ಹಿಂಗ್ ಮಾತಾಡ್ಕೊಂಡು ನಿಂತಿದ್ಲು, ಹಿಂಗ್ ಇದ್ ಮಾಡಿದ್ಲು ಅಂತ ಹೋಗಿ ಚೆನ್ನಾಗಿ ಹಚ್ಚಿಕ್ತಾಳ ನಮ್ಮ ಅತ್ತೆಗೆ. ಗೊತ್ತಿಲ್ವೇ ಬಾರವ ಇವಳು ಬುದ್ಧಿ. ಅಯ್ಯೋ ಹುಟ್ಟು ಕೂತರ್ಕಿ ರಬಾಜಿ ರಬಾಜಿ ಮುಂದೆ. ಅಯ್ಯೋ ಯವ್ವ ಹೊಸಿ ಇದೆ ಹೊಟ್ಟೆ ಕಿಚ್ಚಪಟ್ಟಾಳು ಇವಳು. ಆ ಸಂಬಂಧ ನೋಡಿದ್ದೀನಿ ಅಂದಲ್ಲ, ಯಾವ ಸಂಬಂಧವ ಏನೋ ತಗ್ಲಾಕ್ತಾಳೆ. ಆ ಇವನ್ ಮಗಳಿಗೂ ಹಂಗೆ ಎಲ್ ಮಾಡಿದ್ದು, ಬಾಳರ್ಕಿ ಅವಳು ಬಾಳರ್ದ್ಲಿ ಇವಳು. ಓ ಹೇಳು, ಆ ಶಿವಪ್ಪನ ಮಗಳು ತಾನೇ? ಅಯ್ಯೋ ಮದ್ವೆ ಮಾಡ್ಬಿಟ್ಟು ಅವಳ ಗಂಡ ಈಗ್ಲೇ ಅದೆಂತದೋ ದಮ್ಮಿತ್ತಂತ ಅವನ್ಗೆ ಅಲ್ವೇ? ಕಣವ ದಮ್ಮಿತ್ತು ದಮ್ಮಿತ್ತು, ಅಯ್ಯೋ ಹಂಗವ್ರೆ ಹಿಂಗವ್ರೆ ಹಿಂಗೆ ಹಂಗೆ ಅಂದ್ಬಿಟ್ಟು ಮದ್ವೆ ಮಾಡ್ಬಿಟ್ಲು. ಮದ್ವೆ ಆದ ಎರಡು ವರ್ಷಕ್ಕೆ ಗಂಡ ತೀರ್ಕೊಂಡ ಹುಡುಗಿಗೆ ಪಾಪ. ಅಯ್ಯೋ ಅಂತ ಅದೇ ಅಪ್ಪನ ಮನೆಯಲ್ಲಿ ಗಂಡನ ಮನೆಯಲ್ಲಿ. ಅಯ್ಯೋ ಇವಳು ಇವಳು ಮಾತು ಕೇಳಿ ಇವಳ್ದ.
ಅಯ್ಯೋ, ಎಲ್ಲಾರು ಊರ್ಗೊಬ್ಬೊಬ್ರು ಇರ್ತಾರೆ ಇಂಥವ್ರು, ಏನು ಮಾಡಿ ಏನು ಮಾಡೋಕ್ಕಾಗಲ್ಲ. ಎಲ್ರವ ನೀವು ಇಬ್ಬರೇ ಬಂದಿದ್ದೀರಲ್ಲ, ನಿನ್ ಚಿಕ್ಕನಾದ್ನಿ ಅಲ್ಲ, ನಿಮ್ಮ ಅತ್ತೆ ಎಲ್ಲ ಬ್ಯಾಗ್ ಹಿಡ್ಕೊಂಡು ಸಂತ್ಕೋಬಾರ ಕಣಮ್ಮ ಇಬ್ರುವೆ ಚಿನ್ನಾಲಿರು. ಅಯ್ಯೋ, ನಮ್ಮ ಅವನು ನನ್ನ ತಂಗಿನೂ ಅದೇನು ಅಂತ ಉಟ್ಬಿಟ್ರು ಭೂಮಿ ಮೇಲೆ. ಯವ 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 ಯವ, ಉತ್ತು ಉತ್ತು ಈ ಕಾಳಮ್ಮ ಯಾವುದು ನನ್ನ ನನ್ನ ತಂಗಿನೂ ನಮ್ಮ ಅವನು ಹುಟ್ಟು ರಬಾಜಿ ಮುಂಡರು. ಇನ್ನೇನಾರ ನಮ್ಮ ಅವ್ವ ನನ್ನ ತಂಗಿ ಅಂತ ಒಳೆ ಕೊಳ್ಳದ ಎಸದಮ್ಮ, ಹುಟ್ಟು ರಬಾಜಿರು. ನಮ್ಮ ಹೊತ್ತಿಗೆ ಆಗವತ್ತಿಗೆ ನಮ್ಮ ಅವಂತ ಬಾಳ್ತಾವಳೆ, ಇನ್ಯಾರಾಗಿದ್ರೆ ಕಿತ್ತಾಕ್ಬಿಟ್ಟಿದಿರೋರು. ಗಂಡು ಬೇಡ, ಹತ್ತು ಬೇಡ, ಮನೆನೂ ಬೇಡ, ಮಕ್ಕಳು ಬೇಡ ಅಂತ ಒಂದ್ಬಿಟ್ಟಿರೋರು. ನಮ್ಮ ಹೊತ್ತಿಗೆ ಆಗತ್ ಅವಳೆ. ಓ ದಿಟ್ಟ ಕಣವ, ಬೆಳಗಾಯ್ತು ಅಂದ್ರೆ ನೋಡಲ್ವವ ನಿಮ್ಮ ಅವ್ವಂದ ನಾನು ನಿಮ್ಮ ಅವ್ವನ ವಾರ್ತೆಯ. ಅಯ್ಯೋ ಸುಮ್ಮನೆ, ಅವಳ್ದು ಎಷ್ಟು ಹೇಳಿ ಅತ್ತಾಗೆ. ಸರಿ ಕಣಕ್ಕ, ನಾವು ಹೋಯ್ತೀವಿ, ಒಂದಿಡಿ ಅವಳಕ್ಕೆ ಕುತ್ಕೊಂಡು ಹೋಯ್ತೀವಿ.